ಈ ಮುದ್ದೆ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕಂತೂ ತುಂಬಾ ಬೆನಿಫಿಟ್ ಇದೆ. ಬ್ಯಾಕ್ ಪೇನ್ ಇರ್ಬೋದು, ಸುಸ್ತು, ನಿಶಕ್ತಿ, ಮೆಚೂರ್ಡ್ ಆಗಿರೋಂಥವ್ರು, ಬಾಣ್ತಿಯರಿಗೆಲ್ಲರಿಗೂ ಆಗಿನ ಕಾಲದಲ್ಲಿ ಕೊಡ್ತಿದ್ದಂಥ ಮೆಂತ್ಯ ಮುದ್ದೆ ಇದು. ನಾನು ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಅಕ್ಕಿ, ಉದ್ದಿನಕಾಳು, ಮೆಂತ್ಯ, ಗೋಧಿನ ತೊಗೊಂಡಿದ್ದೀನಿ. ಇದಿಷ್ಟೂ ಕೂಡ ಸ್ವಲ್ಪ ಬೆಚ್ಚಗಾಗುವಷ್ಟು ಹುರ್ಕೊಬೇಕು. ಚೆನ್ನಾಗಿ ಹುರ್ದು ಎಲ್ಲ ತಣ್ಣಗಾದ್ಮೇಲೆ ಕಂಪ್ಲೀಟಾಗಿ ಫುಲ್ಲು ನೈಸಿಗೆ ಹಿಟ್ಟು ಮಾಡಿಸ್ಕೊಂಬರ್ಬೇಕು. ಪ್ರತಿದಿನ ಅಲ್ಲ ಅಂದ್ರೂ ವಾರದಲ್ಲಿ ಎರಡು ದಿನ ಈ ಮೆಂತ್ಯ ಮುದ್ದೆ ತಿನ್ನೋದ್ರಿಂದ ತುಂಬ ಸುಸ್ತು, ನಿಶಕ್ತಿ ಇದೆಲ್ಲ ಕಡಿಮೆ ಆಗುತ್ತೆ. ಇತ್ತೀಚೆಗಂತೂ ತುಂಬ ಬ್ಯಾಕ್ ಪೇನ್ ಬರ್ತಾ ಇರುತ್ತೆ. ಮತ್ತು ಶುಗರ್ ಇರೋಗೂ ಕೂಡ ತುಂಬಾ ಒಳ್ಳೆಯದು ಮೆಂತ್ಯ ಮುದ್ದೆ ಅಂತೂ. ಲೇಡೀಸು, ಜೆಂಟ್ಸು, ಮಕ್ಕಳು ಎಲ್ರಿಗೂ ಕೂಡ ವಾರದಲ್ಲಿ ಎರಡು ದಿನ ಮೆಂತ್ಯ ಮುದ್ದೆನ ಮಾಡಿದ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಿದೆ. ಶೇರ್ ಮಾಡಿದ್ದೀನಿ ಯಾವ ರೀತಿ ಮಾಡ್ಕೊಳ್ಳೋದಂತ, ಟ್ರೈ ಮಾಡಿ. ಯಾರಿಗೆಲ್ಲ ಮಾಡೋದಕ್ಕೆ ಟೈಮ್ ಇಲ್ಲ, ಆಗಲ್ಲ ಅಂತ ಅನ್ನೋರು ನಾನು ವಾಟ್ಸಪ್ ನಂಬರ್ನ ಶೇರ್ ಮಾಡಿರ್ತೀನಿ, ಅದ್ರಲ್ಲಿ ನೀವು ಆರ್ಡ್ರ್ ಕೂಡ ಮಾಡ್ಕೊಬೋದು. ಮೆಂತ್ಯ ಹಿಟ್ಟು, ರಾಗಿ ಮಾಲ್ಟು, ಗ್ಲೋಯಿಂಗ್ ಆಯಿಲು ಪ್ರತಿಯೊಂದು ಕೂಡ ಸಿಗುತ್ತೆ. ನಿಮ್ಗೆ ಯಾವ್ದು ಇಂಟ್ರೆಸ್ಟ್ ಇದೆ ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ.